ಅವ್ರು ಹೇಳ್ತಾರೆ ನಾನು ಅಯೋಗ್ಯರ ಬಗ್ಗೆ ಮಾತಾಡಲ್ಲ ಅಂತ. ಸುಧಾಕರ್, ನಾನು ಅಯೋಗ್ಯರ ಬಗ್ಗೆ ಮಾತಾಡ್ತೀನಿ, ನೀವು ಮಾತಾಡಲ್ವೇನೋ? ನಮ್ಗೆ ಅಯೋಗ್ಯರ ಬಗ್ಗೆ ಮಾತಾಡೋ ಅಭ್ಯಾಸ. ಮತ್ತೆ ವಿಚಾರಕ್ಕೆ ಬಂದಾಗ ಸುಧಾಕರ್ ಅವರು ಆಲ್ರೆಡಿ ಲೈವ್ ಸ್ಟ್ರೀಮಲ್ಲಿ ಇರ್ತಾರೆ, ಯಾರು ನೋಡದೇ ಇದ್ರು ಅವ್ರು ನೋಡ್ತಾ ಇರ್ತಾರೆ. ಯಾಕಂದ್ರೆ ಯಾವುದೋ ಒಂದು ಗ್ರೂಪಲ್ಲಿ ಅವ್ರು ನೋಡ್ತಾ ಇರ್ತಾರೆ, ನನಗೆ ಗೊತ್ತು. ಅಖಾಡಕ್ಕೆ ಬಂದಿದ್ದಕ್ಕೆ thanks sir. But ಅವರು ಅವರೇ ಹೇಳ್ಕೊಂಡಿದ್ದಾರೆ, ಜ್ಯೋತಿಷ್ಯಗಳು ಹೇಳಿದಾರೆ ಅಂತ, ಇನ್ನೂ ಮೂರು ಸಲ ಸೋಲ್ಬೇಕಂತೆ ಅವರು. ಇವಾಗ ಒಂದ್ಸಲ, ನನ್ನ ಮೇಲೆ ಇನ್ನೆರಡು ಸಲ ಸರ್, ಅಷ್ಟೇನಾ? ಅಂದರೆ ಅವ್ರ ಜಾತಕದಲ್ಲೇ ಆಗಿದೆ. ನಮ್ಮೂರಲ್ಲಿ ಮಾತಾಡ್ತಾರಪ್ಪ ಇದು, ನನ್ನ ಮತ್ತೆ ಎಲ್ಲ ಬೈಬೇಡಿ, ಈಗ ಯೂಟ್ಯೂಬಲ್ಲಿ ನಾಲ್ಕೊಂಡು ಹೊಡಿತಾರೆ. ಬಟ್ ಎನಿ how, ಇದು ಡಾಕ್ಟರ್ ಕೆ ಸುಧಾಕರ್ ಅವರ ಅಧ್ಯಾಯ. ಇನ್ನು ಒಂದು ತಿಂಗಳು ನನಗೂ ಸುಧಾಕರ್ಗೂ ನಿರಂತರವಾದ ನಾನ್ ಸ್ಟಾಪ್ ಯುದ್ಧ ನಡೆದೇ ನಡೆಯುತ್ತೆ. ನಾವು ಗೆದ್ದೇ ಗೆಲ್ತೀವಿ. ಕಾಂಗ್ರೆಸ್ ಪಕ್ಷನ ಚಿಕ್ಕಬಳ್ಳಾಪುರದಲ್ಲಿ, ಕರ್ನಾಟಕದಲ್ಲಿ ಗೆಲ್ಲಿಸ್ತಿರ್ತೀವಿ. ನಾನು ಚಿಕ್ಕಬಳ್ಳಾಪುರ ಲೋಕಸಭೆಗೆ ಆನ್ಸರಬಲ್ ಆಗಿರೋದ್ರಿಂದ ಹುಕ್ ಆರ್ ಕ್ರುಕ್ ಲೋಕಸಭೆ ರಿಸಲ್ಟ್ ಬರೋವರೆಗೂ ಹಗಲಿರುಳು ಶ್ರಮಿಸಿ ನಮ್ಮ ಪಕ್ಷದ ಅಭ್ಯರ್ಥಿ ಯಾರಾದರೆ ಅವ್ರನ್ನ ಗೆಲ್ಲಿಸ್ತೀವಿ.
ಏನಾದ್ರು ದಾಖಲೆಗಳಿದಾವ?
ನಾನು ಸಹಾಯ ಅಂದರೆ ಏನು ಹೇಳಿದೆ ನೋಡಿ ಸರ್, ಅಲ್ಲ ಅಲ್ಲಲ್ಲ ಅದೇನು ಅಂದರೆ ಅವರು ಮಿನಿಸ್ಟರ್ ಆಗಿದ್ದಾಗ ಇಲ್ಲೇ ಯೋಗ ಡೇ ದಿನ ಅವರು ಸೂರ್ಯ ನಮಸ್ಕಾರ ಪದ್ಮಾಸನ ಎಲ್ಲ ಹಾಕಿದ್ರಲ್ಲ ಸರ್, ಆ ವೈಟ್ ಡ್ರೆಸ್ಸಲ್ಲಿದ್ದರು, ಬೇಕು ಅಂದರೆ ನೋಡಿ ನೀವು.
ಇನ್ವರ್ಟೆಡ್ ಕಾಮ.
ನಾನು ಅದ್ರ ಬಗ್ಗೆ ಪ್ರಸ್ತಾಪಿಸಿದೆ ಸರ್. ನನಗೆ ಇನ್ನೇನು ಅಂದರೆ ಈಗ ವಯಸ್ಸಾದಾಗ ಅವ್ರ ಆರೋಗ್ಯ ಕೆಡುತ್ತೆ.
ವಿಶೇಷ ಆಸನಗಳು ಅಂತ ತಾವು ಉಲ್ಲೇಖ ಮಾಡ್ತೀವಿ.
ಈ ಅಲ್ಲ, ವಿಶೇಷ ಆಸನ ಅಂದರೆ ದಯವಿಟ್ಟು ಹಂಗಲ್ಲ, ನಾನು ಯೋಗದಲ್ಲಿ ಒಂದು ಭಾಗ ನೋಡಿ ಸರ್, ನಾನು ಸ್ಪಿರಿಚುಯಾಲಿಟಿ ಮಾತಾಡ
ಯಾವ ತರ ಅಂತ ನಾವು ಅರ್ಥೈಸ್ಕೊಂಡು ಟೆಕ್ನಿಕಲ್ ನಿಮಿಷ ನಿಮಿಷ ಟೆಕ್ನಿಕಲ್ ವರ್ಡ್ ಅನ್ನ we want to know it, sir.
no no I don't know sir, but ನಾನು ನನ್ನ ನಾನು ಹೇಳಿದೆ, ನನಗೆ ಅನ್ನಿಸ್ದ ನನಗೇನು ಒಂದು ನಿಮಿಷ, ಅವರು
ಯೋಗಾಸನ, ಹಿರಿಯರಿಗೆ ಯೋಗಾಸನ ಮಾಡೋದಕ್ಕೆ ತುಂಬಾ ಜನ ಸಹಾಯ
ಅಂದರೆ ಯೋಗ ಅಂದರೆ ಸೂರ್ಯ ನಮಸ್ಕಾರ ಇದು ಸರ್. ನೋಡಿ ಸರ್, ಹಿರಿಯರಿಗೆ ನೀವು ಆರೋಗ್ಯ ವಿಚಾರದಲ್ಲಿ ಸಹಾಯ ಮಾಡಿದಾಗ ಹುಡುಗರಿಗೆ ಅವ್ರು ನಾನು ಹಂಗೆ ಹೇಳಿದೆ ಅಂದರೆ ಅವ್ರ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಸೂರ್ಯ ನಮಸ್ಕಾರ, ಕಪಾಲಿ ಬಾತು, ಶವಾಸನ ಇವೆಲ್ಲ ಅಂದರೆ ಇದರಿಂದ ಆರೋಗ್ಯ ಸರಿ ಹೋಗುತ್ತೆ. ಅಂದರೆ ನಡೆಯೋಕ್ಕೆ ಕಷ್ಟ ಇರೋರು ನಡಿಬೋದು, ಇದಕ್ಕೆಲ್ಲ ಸಹಾಯ ಮಾಡಿದ್ದಾರೆ.
ಆ ತರದ ಆ ತರದ ಸಹಾಯ ಅಂದ್ರೆ ಒಳ್ಳೇದೇ ಸಹಾಯ ಅದು.
ಒಳ್ಳೇದಲ್ಲ
ಪಾಸಿಟಿವ್ ಸರ್. ಸರ್ ಅವ್ರ ಬಗ್ಗೆ ನಾನು ನಾನು ಪ್ರೆಸ್ ಮೀಟು ಹೊಗಳಿ ಅಂದರೆ ಅವ್ರು ನೋಡಿ ಸರ್, ಅವ್ರು ನೋಡಿ ಅವ್ರ ಮುಖದಲ್ಲಿ ಒಂದು ತೇಜಸ್ಸಿದೆ.
ಸರ್. ವ್ಯಂಗ್ಯ ಮತ್ತು ಲೇವಡಿಯನ್ನ ನಾವು ನಾವು ಅದನ್ನ ಸೆಗ್ರಿಗೇಟ್ ಮಾಡ್ಬೇಕಾಗತ್ತೆ.
ನೀವು ಹೇಳಿರುವ
ಹಾ
ನೀವು ಹೇಳಿರೋ ಟೋನ್ ಅಲ್ಲಿ ಅಥವಾ ವಿಚಾರದಲ್ಲಿ
ಟೋನು ಆ ತರ ಸಕಾರಾತ್ಮಕದ ಸಹಾಯ ಅಲ್ಲ.
ಟೋನ್ ಅಲ್ಲಲ್ಲ, ನಾನು ನನ್ನ ನನ್ನ ಇಂಟೆನ್ಷನ್ ಏನು ಅಂದರೆ ಟೋನ್ ಹೆಂಗೆ ಅಂದರೆ ಸರ್, ನಾನು ಪ್ರತಿ ಪ್ರೆಸ್ ಮೀಟು ನೆಗೆಟಿವ್ ಆಗಿ ಸ್ಟಾರ್ಟ್ ಮಾಡ್ತಿದ್ದೆ. ಒಬ್ಬ ವ್ಯಕ್ತಿಯ ಪಾಸಿಟಿವ್ ನೋಟು ನೋಡಿ, ಅವ್ರು ನೋಡಿ ಅವ್ರ ಮುಖದಲ್ಲಿ ಒಂದು ತೇಜಸ್ಸು ಗಾಂಭೀರ್ಯ ನೋಡ್ತಿದ್ರೆ ಅವರು ತುಂಬ ಯೋಗಾಸನ ಮೆಡಿಟೇಷನ್ ಮಾಡಿದ್ದಾರೆ, ತುಂಬ ಜನಕ್ಕೆ ಮಾಡಿಸಿದ್ದಾರೆ, ಮತ್ತೆ ಮಾಡಿಸಿರೋದಕ್ಕೆ ಅವ್ರ ಹತ್ರ ದಾಖಲೆನೂ ಇದೆ.
ಅವ್ರ ಹತ್ರ ದಾಖಲೆನೂ ಇದೆ. ಆ ದಾಖಲೆ ಅಂದ್ರೆ ನೋಡಿ ಸರ್, ನಿಮ್ಗೆ ಇಷ್ಟೆಲ್ಲ ಸಹಾಯ ಮಾಡಿದೀವಿ, ನೀವು ಮಾಡಲ್ವಾ ಅಂತ.
ಕುಸಿಗೆ ಕುಸಿಗೆ ಎಲ್ಲ.
ನಾನು ಸರ್ ನೋಡಿ, ನಾನು ನಿಮಗೆ ಇದ್ದಿದ್ರೆ ಗೂಗಲ್ ಸರ್ಚ್ ಮಾಡಿ doctor K Sudhakar yoga photos in Bangalore ಅಂತ ಈಗಲೇ ಸರ್ಚ್ ಮಾಡಿ, ನಿಮಗೆ ಫೋಟೋಸ್ ಕಾಣಿಸುತ್ತೆ. ನಾನೇನು ಮಾಡಿದೆ, ಅವ್ರ ಬಗ್ಗೆ ಒಂದು ಪಾಸಿಟಿವ್ ಹೇಳ್ಬೇಕು ರಾಜಕೀಯದಲ್ಲಿ, ಅದಕ್ಕೆ ಡಿಪ್ಲೊಮ್ಯಾಟಿಕ್ ಆಗಿ ಹೇಳಿದೆ ಅಷ್ಟೇ. ನಾನು ಅವ್ರ ಬಗ್ಗೆ ಆರೋಪ ಮಾಡಿಲ್ಲ, ಸುಧಾಕರ್ ಸರ್ ತಪ್ಪಾಗಿ ತಿಳ್ಕೊಳ್ಳಿ ಸರ್.
ಸರ್, ಅವರು ಅವರು ಯೋಗ ಕ್ಲಾಸ್ಗಳನ್ನ ಅಥವಾ ಯೋಗ ಕಾರ್ಯಕ್ರಮ ಮಾಡಿದಾಗ ನಾವು ರಿಪೋರ್ಟಿಂಗ್ ಮಾಡಕ್ಕೆ ಅಟೆಂಡ್ ಮಾಡಿದೀವಿ. ಹಾಗಾಗಿ ಆ ಸಂದರ್ಭದಲ್ಲಿ ನೀವ್ ಹೇಳ್ದ ಬೇರೆ ಬೇರೆ ಬೇರೆ.
ಅಲ್ಲ, ನನಗೇನು ಅಂದ್ರೆ, ಅಲ್ಲಲ್ಲ ಆ ನಮಸ್ಕಾರಗಳೇ ಅಲ್ಲ, ಜನರಲ್ ಆಗಿ ಏನು ಅಂದ್ರೆ, ನಾನು ಕೆಲವು ಪದಗಳು ಈಗ ನೋಡಿ ಸರ್, ಜನರಲ್ ಆಗಿ ಸೂರ್ಯ ನಮಸ್ಕಾರ ಹಾಕ್ತಾರೆ, ಬಟ್ ಇವರು ಯಂಗ್ ಇವ್ರು ಯಂಗ್ಸ್ಟರ್ಸ್ಗೆ ಜನರಲ್ ಆಗಿ ಏನಂದ್ರೆ ತುಂಬ ಹಿರಿಯರಿಗೆ ಇವರು, ಯಾಕೆಂದ್ರೆ ಪಾಪ ಅವ್ರಿಗೆ ಆ ಏಜಲ್ಲಿ ಸಪೋರ್ಟಿಂಗ್ ಸಿಸ್ಟಮ್ ಬೇಕಾಗುತ್ತೆ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ. ಎಲ್ಲದಕ್ಕಿಂತ ಮುಂಚೆ ಹೆಚ್ಚಾಗಿ ವಯಸ್ಸಾದ್ಮೇಲೆ ಒಂದು ಆತ್ಮ ಸಂತೋಷ ಬೇಕಲ್ಲ ಸರ್.
ಯಾರ್ಯಾರಿಗೆ ಹೇಳ್ತೀರಿ?
ನನಗೆ ಗೊತ್ತಿಲ್ಲ, ನೀವು ನೋಡಿ.
ಕೋವಿಡ್ ಕೋವಿಡ್ ಆತಂಕದಿಂದ ಬಚಾವ್.